ಅಂಕೋಲ ತಾಲೂಕಿನ ಬಹುದಿನದ ಬೇಡಿಕೆಯಾದ ಲೋಕೋಪಯೋಗಿ ಇಲಾಖೆ ಅಡಿಯಲ್ಲಿ ನಿರ್ಮಾಣಗೊಳ್ಳುತ್ತಿರುವ ಇಪ್ಪತ್ತೈದು ಕೋಟಿ ರೂಪಾಯಿ ವೆಚ್ಚದ ರಾಮನಗುಳಿ ಸೇತುವೆ ಇದೀಗ ತಾತ್ಕಾಲಿಕ ಜನರ ಓಡಾಟಕ್ಕೆ ಮುಕ್ತಗೊಂಡಿದ್ದು ಗ್ರಾಮಸ್ಥರಲ್ಲಿ ಸಂತಸ ಮನೆ ಮಾಡಿದೆ. ಸೇತುವೆ ನಿರ್ಮಾಣ ಕಾಮಗಾರಿ ಪೂರ್ಣ ಪ್ರಮಾಣದಲ್ಲಿ ಮುಗಿದು ಜನರ ಬಳಕೆಗೆ ಸಿಗಲು ಎರಡ್ಮೂರು ತಿಂಗಳು ಬೇಕಾಗಲಿದ್ದು, ಜನರ ಅವಶ್ಯಕತೆ ಹಾಗೂ ಒತ್ತಾಯದ ಮೇರೆಗೆ ಲೋಕೋಪಯೋಗಿ ಇಲಾಖೆಯ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ಶಶಿಕಾಂತ್ ಕೋಳೇಕರ್, ಸಹಾಯಕ ಅಭಿಯಂತರ ಸುಧೀರ್ ನಾಯ್ಕರ ಮುತುವರ್ಜಿ ಹಾಗೂ ಗುತ್ತಿಗೆದಾರರಾದ ಮುಗ್ರೋಡಿ ಕನ್ಸ್ಟ್ರಕ್ಷನ್ ಅವರ ಸತತ ಪರಿಶ್ರಮದಿಂದ ಜನರು ತಾತ್ಕಾಲಿಕವಾಗಿ ಓಡಾಡಲು ಅನುವು ಮಾಡಿಕೊಟ್ಟಿದ್ದಾರೆ.
ಕಳೆದ ಹತ್ತೊಂಬತ್ತರಲ್ಲಿ ಪ್ರವಾಹ ಬಂದಂಥ ಸಂದರ್ಭದಲ್ಲಿ ಎರಡು ಸಾವಿರದ ಎಂಟರಲ್ಲಿ ತೂಗು ಸೇತುವೆ ಆಗಿತ್ತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ತೂಗು ಸೇತುವೆ ಪ್ರವಾಹದಲ್ಲಿ ಕೊಚ್ಚಿ ಹೋಗಿದ್ರಿಂದ ಬಿಜೆಪಿ ಶಾಸಕರಾದಂಥ ರೂಪಾಲಿ ನಾಯ್ಕರವರು ಒಂದು ಮಾತನ್ನು ಹೇಳಿದ್ರು, ಡೋಂಗ್ರಿ ಪಂಚಾಯತಕ್ಕೆ ಒಂದು ವ್ಯವಸ್ಥಿತವಾದಂತಹ ಸೇತುವೆ ಅಂತ ಬೇಕು ಅಂತೇಳಿ. ಅಂತ ಮಾತನ್ನು ಹೇಳಿದಂತಹ ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬ್ರಿಡ್ಜ್ ಅನ್ನ ಮಂಜೂರಿ ಮಾಡಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪಾದಾಚಾರಿಗಳಿಗೆ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ನಿಜಕ್ಕೂ ಕೂಡ ಅತ್ಯಂತ ಸಂತೋಷದಾಯಕ ವಿಚಾರ.
ಹಿಂದಿನ ಶಾಸಕಿ ರೂಪಾಲಿ ನಾಯ್ಕರ ಸತತ ಪರಿಶ್ರಮದಿಂದ ಮಂಜೂರಾದ ಈ ಸೇತುವೆ ನೂರ ಐವತ್ತು ಮೀಟರ್ ಉದ್ದ ಹಾಗೂ ಏಳು ಪಾಯಿಂಟ್ ಐದು ಮೀಟರ್ ಅಗಲವನ್ನ ಹೊಂದಿದೆ. ಸೇತುವೆಯ ಸ್ಲ್ಯಾಬ್ ಕೆಲಸ ಈಗಾಗಲೇ ಪೂರ್ಣಗೊಂಡಿದೆ. ಸೇತುವೆಯ ಎರಡು ಕಡೆಗಳಲ್ಲಿ ಸಂಪರ್ಕ ಕಲ್ಪಿಸುವ ಕಾಮಗಾರಿ, ರಕ್ಷಣಾ ಗೋಡೆ ಮತ್ತು ಸೇತುವೆಯ ಮೇಲೆ ಹ್ಯಾಂಡ್ ರೇಲಿಂಗ್ ಕಾಮಗಾರಿ ಮಾತ್ರ ಆಗಬೇಕಿದೆ.
ಈಗ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇಲ್ಲಿರುವ ತೂಗು ಸೇತುವೆ ಮತ್ತು ಇಪ್ಪತ್ತರಲ್ಲಿ ಮೇಲೆ ಗುಳ್ಳಾಪುರದಲ್ಲಿರುವಂತಹ ದೊಡ್ಡ ಬ್ರಿಡ್ಜು ಹೋಗಿ ಈ ಕಡೆಯಿಂದ ಡೋಂಗ್ರಿ ಕಡೆಯ ಜನರಿಗೆ ಬಹಳ ತೊಂದರೆ ಆಗಿತ್ತು. ಆದರೆ ಮಾಜಿ ಶಾಸಕರಾದ ಶ್ರೀಮತಿ ರೂಪಾಲಿ ನಾಯ್ಕರವರು ಮುತುವರ್ಜಿ ವಹಿಸಿ ಈ ಅತ್ಯಂತ ಇಪ್ಪತ್ತೈದು ಕೋಟಿ ರೂಪಾಯಿ ಅತ್ಯಂತ ದೊಡ್ಡ ಬ್ರಿಡ್ಜ್ ಅನ್ನು ಇಲ್ಲಿ ಮಾಡಿ ಆ ಜನರಿಗೆ, ಸಾವಿರಾರು ಜನರಿಗೆ ತುಂಬಾ ಅನುಕೂಲ ಮಾಡಿದ್ದಾರೆ. ಆ ಇನ್ನೊಂದು ಈಗ ಈಗಾಗಲೇ ಇಲ್ಲಿ ನಡೀಲಿಕ್ಕೆ ಅಡ್ಡಿಲ್ಲ, ಕಾಲು ದಾರಿಯಲ್ಲಿ ನಡೀಲಿಕ್ಕೆ ಅಡ್ಡಿಲ್ಲ. ಇನ್ನೊಂದು ಎರಡು ಮೂರು ತಿಂಗಳೊಳಗೆ ಎಲ್ಲಾ ವಾಹನಗಳು ಓಡಾಡುವಂತ ವ್ಯವಸ್ಥೆ ಇಲ್ಲಿ ಆಗ್ತದೆ. ಈ ವ್ಯವಸ್ಥೆಯನ್ನು ಮಾಡಿದಂತಹ ಮಾಜಿ ಶಾಸಕರಿಗೂ, ಇವತ್ತಿನ ಶಾಸಕರಿಗೂ ಹಾಗೂ ನಮ್ಮ ಲೋಕೋಪಯೋಗಿ ಇಲಾಖೆಯವರಿಗೂ ಮತ್ತು ಈ ಬ್ರಿಡ್ಜ್ ಅನ್ನು ನಿರ್ಮಿಸಿದಂತಹ ಮುಗ್ರೋಡಿ ಕಂಪನಿಯವರಿಗೂ ಹೃತ್ಪೂರ್ವಕವಾದಂತಹ ಅಭಿನಂದನೆಯನ್ನು ನಮ್ಮ ಎಲ್ಲಾ ಜನರ ಪರವಾಗಿ ಸಲ್ಲಿಸಲಿಕ್ಕೆ ಅತ್ಯಂತ ಖುಷಿ ಆಗ್ತದೆ.
ಸೇತುವೆ ಕಾಮಗಾರಿ ಆರಂಭಗೊಂಡು ಕೇವಲ ಒಂದೂವರೆ ವರ್ಷದಲ್ಲಿ ರಾಮನಗುಳಿ ಸೇತುವೆ ಜನರ ಓಡಾಟಕ್ಕೆ ಮುಕ್ತಗೊಂಡಿರುವುದು ವಿಶೇಷ. ಇನ್ನು ಎರಡು ಮೂರು ತಿಂಗಳಲ್ಲಿ ಸೇತುವೆ ಪೂರ್ಣಗೊಂಡು ಜನರ ಬಳಕೆಗೆ ಸಿಗುವ ವಿಶ್ವಾಸವಿದೆ. ಜನರ ಅವಶ್ಯಕತೆಯನ್ನ ಗಮನದಲ್ಲಿಟ್ಟುಕೊಂಡು ತಾತ್ಕಾಲಿಕವಾಗಿ ಸೇತುವೆಯನ್ನ ಜನರ ಓಡಾಟಕ್ಕೆ ಮಾತ್ರ ಅನುವು ಮಾಡಿಕೊಡಲಾಗಿದೆ. ಆದಷ್ಟು ಬೇಗ ಸೇತುವೆ ಕಾಮಗಾರಿ ಪೂರ್ಣಗೊಳಿಸಿ ಜನರ ಬಳಕೆಗೆ ನೀಡೋದು ನಮ್ಮ ಜವಾಬ್ದಾರಿ. ದಯವಿಟ್ಟು ಜನರು ಸುರಕ್ಷತೆಯಿಂದ ಸಂಚರಿಸಲು ಮನವಿ ಮಾಡುತ್ತೇವೆ.
ತೊಂದರೆ ಆಗಿತ್ತು. ನಮ್ಮ ರೂಪಾಲಿ ನಾಯ್ಕ ಅವರು ಇಲ್ವಾ, ಇಲ್ಲಿ ಏನಿಲ್ಲ, ರಸ್ತೆ ಬ್ರಿಡ್ಜ್ ಮಾಡಿಕೊಟ್ರು. ಅಲ್ಲಿ ಗುಳ್ಳಾಪುರದಲ್ಲಿ ಒಂಥರ ಇದಾಗಿ ಅದು ಹೋಯ್ತು ನೆರೆ ಹಾವಳಿಯಿಂದವ. ಹಂಗಾಗಿ ಇಲ್ಲಿ ಅವ್ರ ಹತ್ರ ನಾವು ಹೋಗಿ ಹೇಳಿಕೆ ಮಾಡ್ಕೊಂಡ ಪ್ರಕಾರ ಈಗ ಒಂದು ವರ್ಷದೊಳಗೆ ಮಾಡಿಕೊಟ್ಟಿದ್ದಾರೆ ರೂಪಾಲಿ ನಾಯ್ಕರವರು. ಏನ್ ಮಾಡುದು, ನಮ್ ದುರ್ದೈವ, ನಮ್ಮ ಮನೆ ಮಗಳಿದ್ದಂಗೆ ಇದ್ದಿದ್ರು ಅವರು. ಈಗ ಏನ್ ಮಾಡುದು, ಹಂಗಾಯ್ತು ಹಿಂಗಾಯ್ತು, ಏನ್ ಮಾಡ್ಲಿಕ್ಕೂ ಬರುದಿಲ್ಲ. ಇನ್ ಮತ್ತೊಮ್ಮೆ ಬರ್ಲಿ ಹೇಳಿ ನಮ್ಮ ಎಲ್ಲರದ್ದು ಆಶೀರ್ವಾದ.
ಕಾರವಾರದ ಪದ್ಮನಾಭನಗರ ಮೊದಲ ಕ್ರಾಸ್ನಲ್ಲಿ ಗಟಾರು ಕಾಮಗಾರಿಯ ಅವ್ಯವಸ್ಥೆಯಿಂದ ಸಾರ್ವಜನಿಕರು ಪರದಾಡುವಂತಾಗಿದೆ ಎಂದು ಸ್ಥಳೀಯ ಅನೂಪ್ ಗಾಂವ್ಕರ್ ಎನ್ನುವವರು ಆರೋಪಿಸಿದ್ದಾರೆ. ಗಟಾರು ಕಾಮಗಾರಿಯನ್ನ ಒಂದು ತಿಂಗಳಿನಿಂದ ನಡೆಸಲಾಗ್ತಿದೆ. ಹದಿನೈದು ದಿನ ಕೆಲಸ ಮಾಡಿ ನಿಲ್ಲಿಸಿದ್ರು. ನಂತರ ಮತ್ತೆ ನಾಲ್ಕು ದಿನ ಕೆಲಸ ಮಾಡಿ ಹೋಗಿದ್ದಾರೆ. ಗಟಾರು ಕಾಮಗಾರಿ ಅರ್ಧಕ್ಕೆ ನಿಂತಿದೆ. ಗಟಾರಿಗೆ ಅಳವಡಿಸಿದ ಕಬ್ಬಿಣದ ಸರಳುಗಳು ಅಪಾಯಕಾರಿ ರೀತಿಯಲ್ಲಿ ಎದ್ದು ನಿಂತಿದ್ದು, ಚಿಕ್ಕ ಮಕ್ಕಳು ಅಥವಾ ವೃದ್ಧರು ಇದರ ಮೇಲೆ ಬಿದ್ರೆ ಪ್ರಾಣಕ್ಕೆ ಅಪಾಯವಾಗುವ ಸಾಧ್ಯತೆ ಇದೆ ಎಂದು ಕಳವಳ ವ್ಯಕ್ತಪಡಿಸಿದ್ದಾರೆ. ಗಟಾರಿನ ನೀರು ಸರಾಗವಾಗಿ ಹರಿದು ಹೋಗುವಂತೆ ನಿರ್ಮಿಸಿಲ್ಲ. ಬದಲಿಗೆ ನೀರು ಗಟಾರಿನಲ್ಲೇ ನಿಲ್ಲುತ್ತಿದ್ದು, ಇದರಿಂದ ಸೊಳ್ಳೆಗಳು ವಿಪರೀತ ಪ್ರಮಾಣದಲ್ಲಿ ಹೆಚ್ಚಾಗಿದೆ. ಕಾಮಗಾರಿ ಸಂದರ್ಭದಲ್ಲಿ ಇಲ್ಲಿದ್ದ ರಸ್ತೆಯನ್ನ ಕಲ್ಲು ಹಾಕಿ ಮುಚ್ಚಲಾಗಿದೆ. ರಸ್ತೆಯನ್ನು ತೆರವುಗೊಳಿಸಿಲ್ಲ. ಈ ವಾರ್ಡ್ ನಗರಸಭೆ ಸದಸ್ಯ ಹನುಮಂತಪ್ಪ ತಳವಾರವರಿಗೆ ಬರುತ್ತಿದ್ದು, ಅವರು not reachable ಇದ್ದಾರೆ. ಇನ್ನು ಕಾರವಾರ ನಗರಸಭೆ ಎಇಇ ಸದಾನಂದ್ ಸಾಲಿ ಹಿತ್ತಲ್ ಅವರಿಗೆ ಕರೆ ಮಾಡಿದ್ರೆ ಅವರು ಕರೆ ಸ್ವೀಕರಿಸುತ್ತಿಲ್ಲ ಎಂದು ಅನೂಪ್ ಗಾಂವ್ಕರ್ ಆರೋಪಿಸಿದ್ದಾರೆ.
ನಾನು ಅನೂಪ್ ಗಾಂವ್ಕರ್ ಅಂತೇಳಿ ಪದ್ಮನಾಭನಗರ ಫಸ್ಟ್ ಕ್ಲಾಸ್ ನಿವಾಸಿ. ನಮ್ಮದು ಮುನ್ಸಿಪಾಲಿಟಿ ಕೌನ್ಸಿಲರ್ ಹನುಮಂತಪ್ಪ ತಲ್ವಾರ್. ಮತ್ತು ಈ ಗಟಾರ್ ಕೆಲಸ ಅವ್ರು ತೊಗೊಂಡಿದ್ರು ನಮ್ಮ ಹ್ಯಾಪಿ ಶಿವಾನಂದ ಶೆಟ್ಟಿ ಅವರು. ಮತ್ತು ಒಂದು ತಿಂಗಳಿಂದ ಕೆಲಸ ನಡೀತಾ ಉಂಟು. ಹದಿನೈದು ದಿವಸ ಕೆಲಸ ಮಾಡಿದ್ರು ಮತ್ತು ಬ್ಲಾಕ್ ಮಾಡಿದ್ರು, ಮತ್ತು ಹದಿನೈದು ದಿವಸ ಅಂತ ಮತ್ತೆ ಚಾಲು ಮಾಡಿದ್ರು, ಮತ್ತೊಂದು ಎರಡು ನಾಲ್ಕು ದಿವಸ ಕೆಲಸ ಮಾಡ್ಕೊಂಡು ಹೋಗ್ಬಿಟ್ರು. ಮತ್ತು ಸರ್, ನಮ್ಮ ಮನೆಗೆ ತಗಲಾಗಿ ಅದದ್ದು ಮನೆ ಉಂಟು. ಮನೆಗೆ ಎಷ್ಟು ಸೊಳ್ಳೆ ಅಂದರೆ ನಮ್ಮ ಮನೆ ಸಣ್ಣ ಮಕ್ಕಳಿದ್ದಾರೆ, ಇಷ್ಟು ಸೊಳ್ಳೆ, ಭಾಳ ಸೊಳ್ಳೆ ಸರ್, ಎಲ್ಲ ಸೊಳ್ಳೆ ಒಳಗೆ ಸರ್.
ಗಟ್ರ ನೀರು ತುಂಬ ಒಳಗಡೆ ಹೋಗ್ತಿದ್ರು ಎಲ್ಲ ಕಾಂಪೌಂಡ್.
ಮತ್ತು ಎಲ್ಲ ಮನೆ ಎಲ್ಲ ಸ ಎಲ್ಲರದ್ದು ಕಂಪ್ಲೇಂಟ್ ಆಗಿದೆ. ಒಂದು ತಿಂಗಳಾಯ್ತು ಈಗ. ಟಾಪ್ ಅಂದ್ರೆ ಈಗ ಮೂರು ದಿವಸ ಬಂದಿಲ್ಲ, ಮೂರು ದಿವಸ ಬಂದಿಲ್ಲ.
ಮಳೆ ಅಂತ ಇದು ಹೇಳ್ತಾರೆ ಅವ್ರು ಕೇಳಿದರೆ.
ಮಕ್ಕಳು ಓಡಾಡ್ತಾರೆ.
ನಿನ್ನೆ ದನಗಳು ಕರ ನಿನ್ನೆ ಬಿದ್ದಿದ್ರು, ಅವು ಎತ್ತಿಗೆ ಹೋಗಿದ್ರು ಎಲ್ಲ.
A W E Sadanand Naik ಅಂತೇಳಿ ನಾನು ಅವ್ರಿಗೆ ಫೋನ್ ಮಾಡಿದೆ, ಅವ್ರು ಎತ್ತಾ ಇಲ್ಲ. ಮತ್ತು ಶ ನಮ್ಮ ತ ಹನುಮಂತಪ್ಪ ತಲವಾರು ಅವ್ರದ್ದು ಔಟ್ ಆಫ್ ರೇಂಜ್ ತೋರಿಸ್ತಾ ಇದೆ ಮ ಫೋನು. ಮತ್ತು ಇಲ್ಲಿ ಇಷ್ಟು ಡೇಂಜರಸ್ ಇದೆ ಅಂದರೆ ಸಣ್ಣ ಸಣ್ಣ ರೋಲನ್ನು ಮೇಲೆ ಬಿಟ್ಟಿದ್ದಾರೆ. ಸಣ್ಣ ಮಕ್ಕಳು ಆಡ್ತಾ ಆಡ್ತಾರೆ, ಖೋಖೋ ಇದು ಬಾಲ್ ಕ್ರಿಕೆಟ್ ಆಡ್ತಾರೆ. ಮಕ್ಕಳು ತಪ್ಪಿ ನೀರಲ್ಲಿ ಬಿದ್ದರೆ ಅವರಿಗೆ ಕಷ್ಟ ಆಗೋದಿಲ್ಲ ಸರ್.
ಗೋಕರ್ಣ ಕುಡ್ಲೆ ಬೀಚ್ ರಸ್ತೆಯಲ್ಲಿರುವ ಶಾಂತಿಕೃಷ್ಣ ರೆಸಿಡೆನ್ಸಿಯ ಎಸ್ಕೆ ಪ್ಯಾಲೇಸ್ನಲ್ಲಿ ಹಿಮ್ಮೇಳ ಗಾನವೈಭವ ನಡೆಯಿತು.
ಸೊಬಗಿದೆ, ಎಲ್ಲೆಲ್ಲೂ ಸೊಗಸಿದೆ, ಎಲ್ಲೆಲ್ಲೂ ಸೊಬಗಿದೆ, ಎಲ್ಲೆಲ್ಲೂ ಸೊಗಸಿದೆ, ಎಲ್ಲೆಲ್ಲೂ ಸೊಬಗಿದೆ, ಎಲ್ಲೆಲ್ಲೂ ಸೊಗಸಿದೆ, ಎಲ್ಲೆಲ್ಲೂ ಸೊಬಗಿದೆ, ಎಲ್ಲೆಲ್ಲೂ ಸೊಗಸಿದೆ, ಸೊಬಗಿದೆ, ಸೊಗಸಿದೆ, ಸೊಬಗಿದೆ. ಮಮರವು ಜ್ಯೋತಿದೆ, ನಾಮರವು ಮಾತನೆಂದು ಕೂತಿದೆ, ಮಾತನೆಂದು ಕೂತಿದೆ, ಹೆಗಲೇರಿ ನಿಂತಿದೆ.
ಸಭಾ ಕಾರ್ಯಕ್ರಮದಲ್ಲಿ ಶ್ರೀಕೃಷ್ಣ ವೇದ ಪ್ರತಿಷ್ಠಾನದ ಅಧ್ಯಕ್ಷ ವೇದಮೂರ್ತಿ ಶಿವರಾಮ್ ಮಯ್ಯರ್ ಪ್ರಾಸ್ತಾವಿಕ ಮಾತನಾಡಿ, ಪ್ರತಿ ತಿಂಗಳು ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸುವ ಉದ್ದೇಶವಿದ್ದು, ಯಕ್ಷಗಾನ, ನೃತ್ಯ ಮುಂತಾದ ನಮ್ಮ ನೆಲದ ಕಲೆಯನ್ನ ಅನಾವರಣ ಮಾಡುವ ಮೂಲಕ ಧಾರ್ಮಿಕ ಕ್ಷೇತ್ರದ ಮೆರುಗು ಹೆಚ್ಚಿಸಿ ನಮ್ಮ ಸಂಸ್ಕೃತಿ ಬೆಳೆಸುವ ಆಶಯವಿದೆ ಎಂದರು. ಖ್ಯಾತ ಭಾಗವತ ರಾಘವೇಂದ್ರ ಮಯ್ಯ ಮಾತನಾಡಿ, ಪ್ರಖ್ಯಾತ ಭಾಗವತ ದಿವಂಗತ ಕಾಳಿಂಗ ನಾವಡರನ್ನ ಸ್ಮರಿಸಿ ಅವರು ಯಕ್ಷರಂಗಕ್ಕೆ ನೀಡಿದ ಕೊಡುಗೆಯನ್ನ ವಿವರಿಸಿದರು. ಸ್ಥಳೀಯ ಹಿರಿಯ ಯಕ್ಷಗಾನ ಕಲಾವಿದ ಅನಂತ್ ಹಾವಗೋಡಿ ಕಾರ್ಯಕ್ರಮ ನಿರ್ವಹಿಸಿದ್ರು. ವೇದಮೂರ್ತಿ ಕೃಷ್ಣಮೂರ್ತಿ ಮಯ್ಯರ್ ವಂದಿಸಿದ್ರು. ನಂತರ ಭಾಗವತರಾದ ರಾಘವೇಂದ್ರ ಮಯ್ಯ, ರಾಘವೇಂದ್ರ ಜನ್ಸಾಲೆ, ಸೃಜನ್ ಹೆಗಡೆ ಸಾಗರ, ಕುಮಾರಿ ಚಿಂತನ ಹೆಗಡೆ ಇವರ ಕಂಠಸಿರಿಯಲ್ಲಿ ನಡೆದ ಯಕ್ಷಗಾನ ಗಾನವೈಭವ ನೆರೆದಿದ್ದ ಜನರನ್ನ ಮನರಂಜಿಸಿತು. ರಾಘವೇಂದ್ರ ಹೆಗಡೆ ಯಲ್ಲಾಪುರ ಮದ್ದಳೆ, ಸುಜನ್ ಹಾಲಾಡಿ ಚಂಡಿಯಲ್ಲಿ ಸಾಥ್ ನೀಡಿದ್ದರು. ಸ್ಥಳೀಯ ಬಾಲ ಪ್ರತಿಭೆ ಕೃಷ್ಣಯಾಜಿ ಮೊಮ್ಮಗ ಕುಮಾರ್ ಅಭಿಷೇಕ್ ಅಡಿ ಯಕ್ಷಗಾನದ ಕೆಲವು ಹಾಡು ಹೇಳುವ ಮೂಲಕ ಗಮನ ಸೆಳೆದಿದ್ದು ವಿಶೇಷವಾಗಿತ್ತು. Karavali Munjavu digital news, Vinayak Shastri, Gokarna.
ಮುಗಿದ ತಳಿರು ತೋರಣ ಸುತ್ತೆಲ್ಲ ತೋರಣ. ಮುಗಿದ ತಳಿರ ತೋರಣ ಸುತ್ತೆಲ್ಲ ಊರಣ, ಸುತ್ತೆಲ್ಲ ಊರಣ, ಸುತ್ತೆಲ್ಲ ಊರಣ.
ಆಷಾಢ ಏಕಾದಶಿಯಂದು ಗೋಕರ್ಣದ ಮುಖ್ಯ ಕಡಲತೀರದ ಬಳಿ ಇರುವ ಸೀತಾರಾಮ ಲಕ್ಷ್ಮಣ ಮಂದಿರದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ವಿಶೇಷ ಕಾರ್ಯಕ್ರಮ ಜರುಗಿತು. ಮುಖ್ಯ ಕಡಲತೀರದ ಬಳಿ ಇರುವ ಸೀತಾರಾಮ ಲಕ್ಷ್ಮಣ ಮಂದಿರದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ವಿಶೇಷ ಕಾರ್ಯಕ್ರಮ ಜರುಗಿತು. ಪವಮಾನ ಪಂಚಸೂಕ್ತ ಅಭಿಷೇಕ, ಪವಮಾನ ಕ್ರಮಾರ್ಚನೆ, ಏಕಾದಶ ರುದ್ರಾಭಿಷೇಕ, ಪರ್ಜನ್ಯ ಸೂಕ್ತ ಅಭಿಷೇಕ, ವಿಷ್ಣು ಸಹಸ್ರನಾಮ ಸೇರಿದಂತೆ ವಿವಿಧ ಧಾರ್ಮಿಕ ಕೈಂಕರ್ಯಗಳು ನೆರವೇರಿತು. ವೇದಮೂರ್ತಿ ಶಿವಭಟ್ ಷಡಾಕ್ಷರಿ ನೇತೃತ್ವದಲ್ಲಿ ನಡೆದ ದೈವಿಕ ಕಾರ್ಯಕ್ರಮದಲ್ಲಿ ಮಂದಿರದ ಅರ್ಚಕರಾದ ವೇದಮೂರ್ತಿ ಪ್ರಕಾಶ್ ಅಂಬೇಕರ್, ಶ್ರೀಧರ್ ಅಂಬೇಕರ್, ಹರಿಹರೇಶ್ವರ ವಿದ್ಯಾಪೀಠದ ಪ್ರಾಚಾರ್ಯ ವೇದಮೂರ್ತಿ ಉದಯ್ ಮಯ್ಯರ್ ಸೇರಿದಂತೆ ಹಿರಿಯ ವೇದ ವಿದ್ವಾಂಸರು ಪಾಲ್ಗೊಂಡಿದ್ದರು. ಹರಿಹರೇಶ್ವರ ವಿದ್ಯಾಪೀಠ ಸಾರ್ವಭೌಮ ವಿದ್ಯಾಪೀಠದ ಅಧ್ಯಾಪಕರು, ವಿದ್ಯಾರ್ಥಿಗಳು ಸಹಕರಿಸಿದರು. ಪ್ರತಿ ವರ್ಷದಂತೆ ನಡೆಯುವ ಈ ಕಾರ್ಯಕ್ರಮದಲ್ಲಿ ಲೋಕಕ್ಕೆ ಒಳಿತನ್ನ ಬಯಸಿ ಪ್ರಾರ್ಥಿಸಲಾಯಿತು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ.
ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.